ಇದು ಒಬ್ಬ ಕ್ಲಾಸ್ 1 ಕಾಂಟ್ರಾಕ್ಟರಿಂದ ಒಂದು ವರ್ಕ್ ಸುಮಾರು 9,38,000 ರೂಪಾಯಿದು ಬಿಲ್ ಬಾಕಿ ಇತ್ತು. ಅದು ಆಲ್ರೆಡಿ ಕೆಲಸ ಮುಗಿದೋಗಿದೆ, ಆಗಸ್ಟಲ್ಲೇ ಮುಗಿದೋಯಿತು. ಆದರೂ ಕೂಡ ಬಿಲ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಅವರು ಡಿಮ್ಯಾಂಡ್ ಮಾಡ್ತಾಯಿದ್ರು. ಇವತ್ತು ಅವರು ನಮ್ಮಲ್ಲಿ ಲೋಕಾಯುಕ್ತ ಬಂದು ಈ ಥರ ತನಗೆ ಕಿರುಕುಳ ಕೊಡ್ತಾರೆ ಮತ್ತು ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ ಅಂತ ಹೇಳಿದ ಕಾರಣಕ್ಕೆ ನಾವು ಕಂಪ್ಲೇಂಟ್ ರಿಸೀವ್ ಮಾಡಿ ಇವತ್ತು ನಮ್ಮ ಅಧಿಕಾರಿಗಳೆಲ್ಲ ಬಂದು ಇವತ್ತು ಅವ್ರನ್ನ ಇಬ್ಬರು ರೆಡ್ ಹ್ಯಾಂಡಾಗಿ ಹಿಡಿದ್ಬಿಟ್ಟು ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಓಕೆನಾ? ಮಂಗಳೂರು ಲೋಕಾಯುಕ್ತ ಪೊಲೀಸರು ಕಿನ್ನಿಗೋಳಿ ಟೌನ್ ಪಂಚಾಯತಿ ಜೂನಿಯರ್ ಇಂಜಿನಿಯರ್ ಅವರು ಮತ್ತು ಚೀಫ್ ಆಫೀಸರ್ ಇಬ್ಬರು ಕೂಡ ಒಂದು ಯಾವುದೋ ವರ್ಕಿಗೆ, ಕೆರೆಯ ಬ್ಯೂಟಿಫಿಕೇಷನ್ ವರ್ಕಿನ ಸಂಬಂಧವಾಗಿ 52,000 ರೂಪಾಯಿನ ಡಿಮ್ಯಾಂಡ್ ಮಾಡಿದ್ರು. ಇವತ್ತು 45,000 ರೂಪಾಯಿನ ಅವರು ಅಕ್ಸೆಪ್ಟ್ ಮಾಡೋ ಹೊತ್ತಿಗೆ ಅವರಿಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ನಾವು ಸೆಕ್ಯೂರ್ ಮಾಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಈ ಹಿಂದೆ ಕೂಡ ಅವರು ಒಬ್ಬರು ಜೂನಿಯರ್ ಇಂಜಿನಿಯರ್ ಅವರು 7,000 ರೂಪಾಯಿನ ಗೂಗಲ್ ಪೇ ಮುಖಾಂತರ ಈಗ ಆಲ್ರೆಡಿ ಅವರು ಮೊದಲೇ ರಿಸೀವ್ ಮಾಡಿದ್ರು. ಸೊ ಅವರಿಬ್ಬರನ್ನು ಕೂಡ ಇವತ್ತು ಸೆಕ್ಯೂರ್ ಮಾಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ.